ಶಿಸ್ತು, ಸಂಯಮ ಹಾಗೂ ದುಶ್ಚಟರಹಿತವಾಗಿ ಏಕಾಗ್ರತೆಯಿಂದ ನಡೆಸುವ ಜೀವನ ಸಮೃದ್ಧ ಆರೋಗ್ಯಕ್ಕೆ ಪೂರಕವಾಗಿದೆ ಎಂದು ನಾಪೋಕ್ಲು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಪಲ್ಲವಿ HC ಹೇಳಿದ್ದಾರೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಬಿಸಿ ಟ್ರಸ್ಟ್ ಮಡಿಕೇರಿ ತಾಲೂಕು, ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಟ್ರಸ್ಟ್ ಬೆಳ್ತಂಗಡಿ, ಜಿಲ್ಲಾ ಜನಜಾಗೃತಿ ವೇದಿಕೆ ಟ್ರಸ್ಟ್ ಕೊಡಗು, ಪದವಿ ಶಿಕ್ಷಣ ಇಲಾಖೆ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ನಾಪೋಕ್ಲು ಮತ್ತು ರಾಷ್ಟ್ರೀಯ ಸೇವಾ ಯೋಜನೆ ಇವರ ಸಂಯುಕ್ತಾಶ್ರಯದಲ್ಲಿ ನಾಪೋಕ್ಲುವಿನ ಕಾಲೇಜಿನ ಸಭಾಂಗಣದಲ್ಲಿ ಏರ್ಪಡಿಸಿದ್ದ ಮಾದಕ ವಸ್ತುಗಳ ಬಳಕೆಯಿಂದ ಆಗುವ ದುಷ್ಪರಿಣಾಮಗಳ ಬಗ್ಗೆ ಜಾಗೃತಿ ಮತ್ತು ಅರಿವು ಮೂಡಿಸುವ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಪ್ರತಿ ವಿದ್ಯಾರ್ಥಿಗಳು ಜೀವನದಲ್ಲಿ ಸಾಧನೆ ಮಾಡಿದ ಮಹನೀಯರನ್ನ ಮಾದರಿಯಾಗಿ ತೆಗೆದುಕೊಂಡು ಶ್ರದ್ಧೆಯಿಂದ ಕಲಿತರೆ ಜವಾಬ್ದಾರಿಯುತ ಸ್ಥಾನ ಮತ್ತು ಹುದ್ದೆಯನ್ನು ಪಡೆಯಬಹುದು. ನಮ್ಮಲ್ಲಿ ಹಾಗೂ ನಮ್ಮ ಪರಿಸರದಲ್ಲಿ ಸ್ವಾಸ್ಥ್ಯ ಸಂಕಲ್ಪಕ್ಕೆ ಸ್ವಚ್ಛತೆ ಪ್ರಮುಖ ಅಸ್ತ್ರವಾಗಿದೆ. ಕಾಲೇಜು ಜೀವನದಲ್ಲಿ ವಿದ್ಯಾರ್ಥಿಗಳ ಮನಸ್ಸು ತುಂಬಾ ಚಂಚಲ. ಈ ಹಂತದಲ್ಲಿ ವಿದ್ಯಾರ್ಥಿಗಳು ತಮ್ಮ ಮನಸ್ಸನ್ನ ಸ್ವನಿಗ್ರಹದೊಂದಿಗೆ ಹತೋಟಿಗೆ ತಂದುಕೊಳ್ಳುವುದು ಅನಿವಾರ್ಯತೆ ಇದೆ. ವಿದ್ಯಾರ್ಥಿಗಳೇ ಉತ್ತಮ ಸಮಾಜದ ಆಸ್ತಿ ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದರು.
ನಾವೆಲ್ಲರೂ ಕೂಡ ಆರೋಗ್ಯವಾಗಿರುತ್ತೆ, ಸ್ವಾಸ್ಥ್ಯ ಆಗಿರುತ್ತೆ. ಹಾಗಾಗಿ ನಮ್ಮ ಮಕ್ಕಳಲ್ಲಿ ನಾವು ನೋಡಿದ ಮಟ್ಟಿಗೆ ಎಲ್ಲರೂ ಸ್ಮೋಕ್ ಮಾಡಿ ಕೆಲವರು ಬರ್ತಿದ್ದಾರೆ. ಬಂದಾಗ ನಾವು ಹೇಳಿದ್ವಿ. ಜೊತೆಗೆ ಇದು ಏನು ತಂಬಾಕು ಮುಕ್ತ ವಲಯ ಅಂತ ನಮ್ಮ ಒಂದು ಕಾಲೇಜಿನ 100 ಮೀಟರ್ವರೆಗೆ ನಾವು ಘೋಷಿಸಿದೀವಿ. ಇಲ್ಲಿ ಯಾರನ್ನು ಸ್ಮೋಕ್ ಮಾಡ್ತಿಲ್ಲ, ಅದು ನಮ್ಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಹೊರ್ಗಡೆ ಹೋಗಿ ಸ್ಮೋಕ್ ಮಾಡಿ ಬರ್ತಿದ್ದೀರಾ, ಆಯ್ತಾ? ನೀವು ಸರ್ ಹೇಳ್ದಂಗೆ ಜೊತೆಗೆ ಏನಂದ್ರೆ, ನೀವು ನಿಮ್ಮ ತಂದೆನೋ ಅಥವಾ ನಿಮ್ಮ ಸಂಬಂಧಿಕರು ಯಾರನ್ನೋ ನೋಡಿ ಇದು ಒಳ್ಳೇದು ಅಥವಾ ನಾವು ಟೆನ್ಷನ್ ಇಂದ ಮುಕ್ತಗೊಳ್ಸಕ್ಕೆ ಅಥವಾ ನಮ್ಗೆ ಏನಾಗ್ತಿದೆ ಒತ್ತಡ ಅದನ್ನ ನಿವಾರಿಸ್ಕೊಳ್ಳೋಕೆ ಇದು ಉಪಾಯ ಅಥವಾ ಒಂದು ಮಾರ್ಗ ಅಂತ ನೀವು ತಿಳ್ಕೊಂಡಿದ್ದೀರಲ್ಲ, ಅದು ತಪ್ಪು. ಅದ್ರ ಜೊತೆಗೆ ಯಾರೆಲ್ಲ ನಾಯಕರು ಟಿವಿ ಮುಂದೆ ಪರದೆಯಲ್ಲಿ ಸ್ಮೋಕ್ ಮಾಡಿದಾಗ ಅಥವಾ ಡ್ರಿಂಕ್ ಮಾಡಿದಾಗ ಅಥವಾ ದುಶ್ಚಟಗಳಿಗೆ ಸಂಬಂಧಪಟ್ಟಂತೆ ತುಂಬಾ ಹಾಡುಗಳು ವೈಭವೋಪೇತವಾಗಿ, ಅಂದ್ರೆ ಸಂಜೆ 7 ಗಂಟೆ ಆಗುತ್ತೆ, ಏನು ಮಾಡೋಣ, ತುಟಿ ಒಣಗುತ್ತೆ, ಈ ತರದ್ದು ಆಗಿರ್ಬೋದು, ಅಥವಾ ಬೇರೆ ಬೇರೆ ಹಾಡುಗಳು ನಿಮ್ಗೆಲ್ಲ ಅದು ಜನಪ್ರಿಯವಾಗಿ ಎಲ್ಲರ ಆಕರ್ಷಿತವಾದಂತಹ ಹಾಡಾಗಿತ್ತು. ಆದ್ರೆ ಈ ತರ ಹಾಡುಗಳು ಅಥವಾ ಸಿನಿಮಾ ನಾಯಕರುಗಳ ಒಂದು ಏನು ನೀವು ಅವರನ್ನ ರೋಲ್ ಮಾಡೆಲ್ ಆಗಿ ತಗೊಂಡಿರೋದು ಈ ಚಟಕ್ಕೆ ಕಾರಣ ಆಗಿರ್ಬೋದು. ಇಲ್ಲಾಂದ್ರೆ ಹದಿಹರೆಯದ ಸಮಸ್ಯೆಗಳಿರುತ್ತೆ, ಅದನ್ನ ನೀವು ಸರಿಯಾದ ಮಾರ್ಗದಲ್ಲಿ ಪರಿಹಾರ ಮಾಡ್ಕೊಳ್ದೇನೆ ಈ ಕುಡಿದ್ಬಿಟ್ರೆ ಅಥವಾ ಈಗ ಸ್ಮೋಕ್ ಮಾಡಿದ್ರೆ, ಮದ್ಯಪಾನ ಮಾಡಿದ್ರೆ ಏನೋ ಒಂದು ರಿಲ್ಯಾಕ್ಸೇಷನ್ ಆಗುತ್ತೆ, ಆ ಪರಿಹಾರನ ಕಂಡ್ಕೋಬಹುದು ಅಂತ ತಾತ್ಕಾಲಿಕವಾಗಿ ನೀವು ಅದ್ರ ಮೊರೆ ಹೋಗಿರೋದ್ರಿಂದ ಈ ಚಟಗಳಿಗೆ ದಾಸರಾಗಿರ್ಬೋದು. ಇನ್ನೊಂದೇನಪ್ಪಾ ಅಂದ್ರೆ, ವೈನ್ ಕುಡಿದ್ರು ಇನ್ನೇನೋ ಸ್ಟ್ಯಾಂಡರ್ಡ್ ಈ ತರದ್ದು ಸೇವನೆ ಮಾಡಿದ್ರೆ ನಾವೇನೋ ತುಂಬಾ ಒಳ್ಳೆ ವ್ಯಕ್ತಿಗಳು ಅಥವಾ ತುಂಬಾ ರಿಚ್ ಅಂತ ತೋರಿಸ್ಕೊಳ್ಳೋಕ್ಕೂ ಕೂಡ ಈ ಥರದ್ದೆಲ್ಲ ಕೊಡಗು ಸಂಸ್ಕೃತಿಯಲ್ಲಿ ಅದು ಬಂದಿರಬಹುದು. ಅದು ಏನೇ ಆಗಿದ್ರು ಕೂಡ ಪ್ರತಿಯೊಬ್ಬರು ತಮ್ಮ ಒಂದು ವ್ಯಕ್ತಿತ್ವವನ್ನ ಉತ್ತಮವಾಗಿ ರೂಪಿಸ್ಕೋಬೇಕು ಅಂತಂದ್ರೆ ಈ ದುಶ್ಚಟಗಳಿಂದ ದೂರ ಆಗಿರ್ಬೇಕು. ಜೊತೆಗೆ ನಿಮ್ಮ ಬದುಕು ಈಗ ಗೋಲ್ಡನ್ ಲೈಫ್. ನೀವೆಲ್ಲರೂ ನಿಮ್ಮ ಬದುಕನ್ನ ಏನು ಬದುಕಬೇಕೋ ಈಗ ನೀವು ಬರ್ಕೋತಿರ್ತೀರಾ, ನಿಮ್ಮ ಹಣೆ ಬರಹಗಳ ಒಡೆ ನಿಮ್ದೇ ಆಗಿರುತ್ತೆ, ನಿಮ್ಮ ಜೀವನದ ಶಿಲ್ಪಿ ನೀವೇ ಆಗಿರ್ತೀರಾ. ಇದು ವಿವೇಕಾನಂದ ಅವರು ಹೇಳಿದ್ದಾರೆ. ಹಾಗಾಗಿ ನಾನು ಏನಾಗಿರ್ಬೇಕು ಅನ್ನೋದನ್ನ ನೀವು ಇಂದಿನಿಂದ ಅಥವಾ ಕ್ಲಾಸಲ್ಲೆಲ್ಲ ಹೇಳ್ತಿರ್ತೀವಿ, ಜೊತೆಗೆ ಇವತ್ತೂ ಕೂಡ ನಾನು ಇಷ್ಟು ವರ್ಷ ಆದ್ಮೇಲೆ ಏನಾಗಿರ್ತೀನಿ ಈ ರೀತಿಯ ಹವ್ಯಾಸಗಳನ್ನ ಇಟ್ಕೊಂಡು ಅನ್ನೋದನ್ನ ನೀವು ತಿಳ್ಕೊಂಡು ನೀವು ಹೇಗಿರ್ಬೇಕು, ನಿಮ್ಮ ಭವಿಷ್ಯ ನೀವೇ ರೂಪಿಸ್ಕೋತಿರ್ತೀರಾ. ನೀವು ಹೇಗೆ ರೂಪಿಸ್ಕೋತೀರೋ ಅದು ನಿಮ್ಮ ಇಚ್ಛೆಗೆ ಬಿಟ್ಟದ್ದು. ಆದ್ರೆ ಯಾವತ್ತಿದ್ರೂ ಕೂಡ ದುಶ್ಚಟಗಳು ಮೊದಲೇ ಅಮೃತ ಕುಡಿದ್ರೂ ಅತಿಯಾದ್ರೆ ವಿಷ ಅಂತಾರೆ. ಅಂಥದ್ರಲ್ಲಿ ವಿಷ ಕುಡಿದ ಮಕ್ಕಳು ಬದುಕ್ತಾರ, ಹಾಲು ಕುಡಿದ ಮಕ್ಕಳೇ ಬದುಕಲ್ಲ ಅನ್ನುವಂಥ ಗಾದೆ ಮಾತಿದೆಯಲ್ಲ, ಹಾಗೆ ನಿಮ್ಮ ಭವಿಷ್ಯ ಹೇಗಿರ್ಬೇಕು, ನಾನು ಯಾವ ರೀತಿ ಇರಬೇಕು ಅನ್ನೋದನ್ನ ನೀವೇ ನಿರ್ಧರಿಸಿ. ಈ ದುಶ್ಚಟಗಳಿಂದ ಆಗುವಂತ ಪರಿಣಾಮ ಏನು ಅಂತ ನಮ್ಗಿಂತಲೂ ಚೆನ್ನಾಗಿ ನಿಮ್ಗೆ ಗೊತ್ತಿದೆ, ಆ ಪ್ಯಾಕ್ ಮೇಲೆಲ್ಲ ಇರುತ್ತೆ. ಜೊತೆಗೆ ನೀವೆಲ್ಲರೂ ಗೂಗಲ್ ನೋಡ್ತಿರ್ತೀರ, ಗೂಗಲ್.
ಸದಾಚಾರಗಳ ಬಗ್ಗೆ ಅರಿವು ಮೂಡಿಸುವ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮವನ್ನು ನಾನು ತಿಳಿದುಕೊಂಡಿದ್ದು, ಮಾದಕ ವಸ್ತುಗಳ ಸೇವನೆಯ ದುಷ್ಪರಿಣಾಮಗಳು ಹಾಗೂ ಆದರ್ಶ ವಿದ್ಯಾರ್ಥಿ ವಿದ್ಯಾರ್ಥಿನಿಯಲ್ಲಿ ಇರಬೇಕಾದ ಗುಣನಡತೆಗಳು, ಮಾನವೀಯ ಮೌಲ್ಯ ಮತ್ತು ಭಾರತೀಯ ಪರಂಪರೆ ಹಾಗೂ ಶಿಷ್ಟಾಚಾರಗಳ ಬಗ್ಗೆ ಇಂದಿನ ಈ ಕಾರ್ಯಕ್ರಮದಲ್ಲಿ.
ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಟ್ರಸ್ಟ್ ಬೆಳ್ತಂಗಡಿಯ ಶಿಬಿರಾಧಿಕಾರಿ ನಂದಕುಮಾರ್ ಪಿಎ ಸಂಪನ್ಮೂಲ ವ್ಯಕ್ತಿಯಾಗಿ ಮಾತನಾಡಿದರು.
ವೀಲ್ ಚೇರನ್ನು ನಮ್ಮ ಕಡೆಯಿಂದ ನಾವು ಫ್ರೀಯಾಗಿ ಕೊಡ್ತೇವೆ. ಅದಕ್ಕೇನು ಅವರು ನಮಗೆ ದುಡ್ಡನ್ನು ಕೊಡಬೇಕಾಗಿ ಇರೋದಿಲ್ಲ. ಹೀಗೆ ಹತ್ತು ಹಲವು ಕಾರ್ಯಕ್ರಮಗಳನ್ನು ಧರ್ಮಸ್ಥಳ ಯೋಜನೆ ವತಿಗೆ ನಾವು ಮಾಡ್ತಾ ಇದ್ದೇವೆ. ಇನ್ನು ಹೊಸದಾಗಿ ಶಾಲಾ ಕಟ್ಟಡಗಳನ್ನ ರಚನೆಯನ್ನು ಮಾಡೋದಿದ್ರೆ ಅದಕ್ಕೂ ನಮ್ಮ ಕಡೆಯಿಂದ ನಾವು ಸ್ವಲ್ಪ ನೆರವನ್ನು ಕೊಡ್ತೇವೆ. ಇನ್ನು ಕಳೆದ ಬಾರಿಯಲ್ಲಿ ಏನು ಮಾಡಿದ್ರು ಅಂದರೆ, ಶಾಲೆಗಳಿಗೆ ಬೆಂಚ್ ಡೆಸ್ಕ್ ಕೊರತೆ ಇರುವಂಥ ಸರ್ಕಾರಿ ಶಾಲೆಗಳಿಗೆ ಬಹುಶಃ ನಮ್ಮಲ್ಲಿ ಒಂದು ಶಾಲೆಗೆ 10 ಸೆಟ್ ಬೆಂಚ್ ಡೆಸ್ಕು 80% ಡಿಸ್ಕೌಂಟಲ್ಲಿ ಸುಮಾರು ನಮ್ಮಲ್ಲೂ ಕೂಡ ನಾವೊಂದು 3 ಶಾಲೆಗೆ ಕೊಡಿಸಿದ್ದೇವೆ. ಅಂದರೆ ಈ ಭಾಗದಲ್ಲಿ ಒಂದು 3 ಶಾಲೆಗೆ ಮತ್ತು ನಮ್ಮ ಮಡಿಕೇರಿ ತಾಲೂಕಿನ ವಿಭಾಗಕ್ಕೆ ಸಂಬಂಧಪಟ್ಟರೆ ಸುಮಾರು ಒಂದು 150 ಸೆಟ್ ಬೆಂಚ್ ಡೆಸ್ಕನ್ನು ಶಾಲೆಗಳಿಗೆ ನಾವು ಕೊಡುವಂಥ ಕೆಲಸವನ್ನು ಮಾಡಿದ್ದೇವೆ. 20% ಶಾಲೆಯವರು ನಮಗೆ ಅಮೌಂಟನ್ನು ಪೇಮೆಂಟ್ ಮಾಡಿದ್ರೆ ಕೊಡುವಂಥ ಕೆಲಸವನ್ನು ಲಾಸ್ಟ್ ಟೈಮ್ ಮಾಡಿದ್ದೇವೆ.
ಹಾಗೆ ಧರ್ಮಸ್ಥಳದ ಪರವಾಗಿ ನಿಮಗೊಂದು ಸರ್ಟಿಫಿಕೇಟ್ ಕೊಟ್ಟು ಹೋಗ್ತೇನೆ. ಹಾಗಾಗಿ ಎಷ್ಟು ಶಿಸ್ತಲ್ಲಿ ಕೊಡ್ತೀರೋ ಅಷ್ಟು ಬೇಗ ಕಾರ್ಯಕ್ರಮ ಮುಗಿಸುವ ಪ್ರಯತ್ನವನ್ನ ಮಾಡ್ತೇನೆ. ಆಗ್ಬೋದಾ? ಒಪ್ಕೊಳ್ತೀರಾ?
Thank you. ಈ ಒಡಂಬಡಿಕೆಯನ್ನ ಮೀರುವಾಗಿಲ್ಲ ಇನ್ನು. ಸರ್, ಪ್ರಪ್ರಥಮವಾಗಿ ಆರಾಧನೆಗೆ ಒಳಪಟ್ಟಂತ ಮಂಜುನಾಥ ಸ್ವಾಮಿಯನ್ನು ಭಕ್ತಿಯಿಂದ ಪ್ರಾರ್ಥನೆ ಮಾಡಿ, ನಮಗೆಲ್ಲರಿಗೂ ವಿದ್ಯಾಬುದ್ಧಿಯನ್ನ ಕರುಣಿಸ್ತಾ ಇರ್ತಕ್ಕಂಥ ಮಾತೆ ಕಾವೇರಿಯನ್ನ, ಕ್ಷಮಿಸಿ, ಸರಸ್ವತಿ ದೇವಿಯನ್ನು ಕೂಡ ಭಕ್ತಿಯಿಂದ ಸ್ಮರಣೆ ಮಾಡಿಕೊಂಡು, ಕೊಡಗಿನ ಆದಿದೇವತೆ ಕಾವೇರಿ ಮಾತೆಯನ್ನು ಕೂಡ ಭಕ್ತಿಯಿಂದ ಸ್ಮರಣೆ ಮಾಡಿಕೊಂಡು, ನಮ್ಮೆಲ್ಲರ ಗುರುಗಳನ್ನ ಮತ್ತು ನಮಗೆ ಜನ್ಮ ಕೊಟ್ಟಂತ ತಂದೆ ತಾಯಿಯನ್ನು ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ಪ್ರಾರ್ಥನೆ ಮಾಡಿ, ಯಾಕೆಂದ್ರೆ ಕಣ್ಣಿಗೆ ಕಾಣದೇ ಇರ್ತಕ್ಕಂಥ ದೇವರುಗಳಿಗೆ ಅಂತ ಪ್ರಥಮವಾಗಿ ನಾವು ಆರಾಧನೆ ಮಾಡುವುದು, ಗೌರವಿಸುವುದು ನಮ್ಮ ತಂದೆ ತಾಯಿಯಂದಿರನ್ನ ಮತ್ತು ವಿದ್ಯೆ ಬುದ್ಧಿಯನ್ನ ಕಲಿಸಿರ್ತಕ್ಕಂಥ ಗುರು ಹಿರಿಯರನ್ನ. ಹಾಗಾಗಿ ಅವರನ್ನು ಕೂಡ ಈ ಸಂದರ್ಭ ನಾವು ನೆನೆಯಲೇಬೇಕು. ಹಾಗೆ ಅವರೆಲ್ಲರ ಆಶೀರ್ವಾದವನ್ನ ಬೇಡಿಕೊಂಡು, ಧರ್ಮಸ್ಥಳ ಅಂತ ಭೀಕರ ಕಾಯಿಲೆಗಳಲ್ಲಿ ಒಂದು. ಮಿತ್ರ, ನೀವೆಲ್ಲರೂ ಕೂಡ ನಿಮಗೇನಾದ್ರೂ ನಾನು ಇವಾಗ ಒಂದು ಬಿಳಿ ಹಾಳೆಯನ್ನ ಕೊಟ್ಟು, ಒಂದು ಪೆನ್ನನ್ನ ನಿಮ್ಮ ಕೈಗೆ ಕೊಟ್ಟು, ಈ ಪ್ರಪಂಚದಲ್ಲಿರುವಂತ ಕಾಯಿಲೆಗಳ ಹೆಸರನ್ನ ನೀವು ಬರೀರಿ ಅಂತೇಳಿ ಏನಾದ್ರೂ ನಿಮಗೆ ಆಪ್ಷನ್ ಕೊಟ್ರೆ, ನೀವು ನೂರಾರು ಕಾಯಿಲೆಗಳ ಹೆಸರನ್ನ ಬರೆದು ಸ್ವಲ್ಪ ಹೊತ್ತಿನಲ್ಲಿ ಈ ಟೇಬಲ್ಗೆ, ಈ ವೇದಿಕೆ ಮೇಲೆ ತಂದು ಕೊಡ್ಬೋದು. ವೈದ್ಯಕೀಯ ಸಂಶೋಧನೆ ಹೇಳುತ್ತೆ, ಈ ಪ್ರಪಂಚದಲ್ಲಿ ಸುಮಾರು 650ರಿಂದ 700 ಕಾಯಿಲೆಗಳು ಇದಾವಂತೆ. ಸಣ್ಣ ಶೀತ ನೆಗಡಿಯಿಂದ ಪ್ರಾರಂಭಗೊಂಡು ದೊಡ್ಡ ದೊಡ್ಡ ಮಾರಣಾಂತಿಕ ಕಾಯಿಲೆಗಳು ಕೂಡ ಈ ಸಮಾಜಕ್ಕೆ ಬಾಧಿಸಿದಂತ ಒಂದು ಕಾಯಿಲೆಗಳೇ. ಅದರಲ್ಲೂ ಕೂಡ ಈ ಪ್ರಪಂಚವನ್ನ ಸರ್ವನಾಶ ಮಾಡುವಂತ ಒಂದು ಐದು ಕಾಯಿಲೆಗಳಿದ್ದಾವೆ. ಅದನ್ನ ಹೇಳಿ ಮತ್ತೊಂದು 30 ನಿಮಿಷದಲ್ಲಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತಾ ಇದ್ದೇನೆ. ಮಿತ್ರರೇ, 30 ನಿಮಿಷ ಅಂತ ಉಲ್ಲೇಖ ಮಾಡಿದೆ. ಇಲ್ಲಿ ಎರಡು ಜನ ನನ್ನ ಸಹೋದರಿಯರು, ವಿದ್ಯಾರ್ಥಿನಿಯರು ಬಹಳ ಆತಂಕದಿಂದ ಕೂತಿದ್ದಾರೆ. ಕಾರಣ ಗೊತ್ತಿಲ್ಲ. ನಾನು ಮೊನ್ನೆ ಯಾದಗಿರಿ ಜಿಲ್ಲೆಗೆ ಹೋಗಿದ್ದೆ. ಯಾದಗಿರಿ ಹೆಸರು ಕೇಳಿರ್ತೀರಿ ನೀವೆಲ್ಲ. ಕರ್ನಾಟಕದ
ಕಾರ್ಯಕ್ರಮದಲ್ಲಿ ಉಪನ್ಯಾಸಕರಾದ ರಮೇಶ್ ಮೂಲ್ಯ, ರವಿ, ನಾಗರಾಜ್, ಶಿವಕುಮಾರ್, ರಮೇಶ್, ಜಸ್ಮಿ, ಸಹನಾ, ಚಾಂದಿನಿ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಭಾಗಮಂಡಲ ವಲಯ ಮೇಲ್ವಿಚಾರಕ ಸುನೀಲ್ ಕುಮಾರ್, ನಾಪೋಕ್ಲು ಕಾರ್ಯಕ್ಷೇತ್ರದ ಸೇವಾ ಪ್ರತಿನಿಧಿ ಉಮಾಲಕ್ಷ್ಮಿ, ಒಕ್ಕೂಟದ ಅಧ್ಯಕ್ಷ ಶರವಣ್ ಹಾಗೂ ಕಾಲೇಜಿನ ಸಿಬ್ಬಂದಿ ವರ್ಗದವರು ಪಾಲ್ಗೊಂಡಿದ್ದರು. KODAGU CHANNEL NEWS, Duggala Sadananda, Napoklu.